ನಾವು ಪದವಿ ಕಾಲೇಜಿನ ಸುಮಾರು ನೂರ ಐವತ್ತರಿಂದ ಎರಡುನೂರು ಮಕ್ಕಳನ್ನ, ಪದವಿ ಪೂರ್ವ ಕಾಲೇಜಿನ ಮೂರ್ನೂರು ಮಕ್ಕಳನ್ನ ನಾವು ಪ್ರಸ್ತುತ ಈ ಮಹಾವಿದ್ಯಾಲಯದಲ್ಲಿ ಬಂದಿದ್ದೀವಿ. ಆದರೆ ನಮ್ಮ ಈ ಸಮಾರಂಭ ಕೇವಲ ಇವತ್ತು ಈ ಪ್ಲಾಟ್ಫಾರ್ಮ್ಗೆ ಸೀಮಿತವಾಗಿರ್ತಕ್ಕಂಥದ್ದು ಬಹಳ ಶೋಚನೀಯವಾಗಿರ್ತಕ್ಕಂಥ ಸಂಗತಿ. ಇವತ್ತು ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತಾರೆ. ನಮಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ, ನಮಗೆ ಜನ್ಮ ನೋಡಿ ನೀಡಿರ್ತಕ್ಕಂಥ ಭೂಮಿ ಸ್ವರ್ಗಕ್ಕಿಂತ ಗರಿಷ್ಠವಾಗಿರ್ತಕ್ಕಂಥದ್ದು, ಮಿಗಿಲಾಗಿರ್ತಕ್ಕಂಥದ್ದು. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ತಮಗೆ ಪ್ರತಿಯೊಬ್ಬರಿಗೂ ಕೂಡ ಈ ಜನನಿ ಜನ್ಮಭೂಮಿ ಬಗ್ಗೆ ಬಹಳಷ್ಟು ಕಳಕಳಿ ಇರಬೇಕು. ಬರೋದು ಯಾವಾಗ? ನೀವೆಲ್ಲ ಸುಮಾರು ಮುನ್ನೂರು ನಾಲ್ಕುನೂರು ವಿದ್ಯಾರ್ಥಿಗಳು ಇದ್ಕೊಂಡು ಮನೆಯಲ್ಲೇ ಕುಂತ್ಬಿಟ್ರಿ, ನೀವು ವೇದಿಕೆಗೆ ಬರಲಿಲ್ಲ ಅಥವಾ ಸಮಾರಂಭಕ್ಕೆ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂತಂದ್ರೆ ಇದು ಸೂಕ್ತವಾಗಿರ್ತಕ್ಕಂಥದ್ದಲ್ಲ. ಆ ದಿಶೆಯಲ್ಲಿ ಎಲ್ಲ ಉಪನ್ಯಾಸಕರು ಮತ್ತು ಪ್ರಾಚಾರ್ಯರು ಮಕ್ಕಳಿಗೆ ಹುರಿದುಂಬಿಸಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸ್ತಕ್ಕಂಥದ್ದು ನಿಮ್ಮ ಹೊಣೆಗಾರಿಕೆ. ಯಾಕಂದ್ರೆ ನಮ್ಮ ನಾಡಿನ ಸಂಸ್ಕೃತಿ.